ನಮಸ್ಕಾರ. ರಾಮ, ಸೀತೆ, ಲಕ್ಷ್ಮಣ ಅನ್ಯೋನ್ಯವಾಗಿ ಎಷ್ಟು ಚೆನ್ನಾಗಿ ಬಾಳಿದ್ರು ನೋಡಿ. ಹ್ಞೂ ರಾಮ, ಸೀತೆ, ಲಕ್ಷ್ಮಣ ಅವರ ರಾಶಿ ನಕ್ಷತ್ರಗಳು ಯಾವ್ಯಾವು ಹೇಳ್ತಾ ಹೋಗ್ತೀನಿ. ನೀವು ಗಂಡ ಹೆಂಡತಿ ಅನ್ಯೋನ್ಯವಾಗಿ ಸುಖವಾಗಿ ಬಾಳ್ತಾ ಹೋಗಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ಸಾಕ್ಷಾತ್ ಶ್ರೀರಾಮಚಂದ್ರನ ರಾಶಿ ನಕ್ಷತ್ರ ಕಟಕ ರಾಶಿ, ಕರ್ಕಾಟಕ ರಾಶಿ, ಪುನರ್ವಸು ನಕ್ಷತ್ರ. ಲಕ್ಷ್ಮಣ, ಶ್ರೀರಾಮನ ತಮ್ಮ ಲಕ್ಷ್ಮಣನ ರಾಶಿ ನಕ್ಷತ್ರ ಕಟಕ ರಾಶಿ, ಕರ್ಕಾಟಕ ರಾಶಿ, ಆಶ್ಲೇಷ ನಕ್ಷತ್ರ. ಸಾಕ್ಷಾತ್ ಸೀತಾದೇವಿ ಸೀತೆಯ ರಾಶಿ ನಕ್ಷತ್ರ ಕಟಕ ರಾಶಿ, ಪುಷ್ಯ ನಕ್ಷತ್ರ. ನೋಡಿ ಎಷ್ಟು ಚೆನ್ನಾಗಿ ರಾಮ, ಸೀತೆ, ಲಕ್ಷ್ಮಣ ಅನ್ಯೋನ್ಯವಾಗಿ ಇದ್ದರು ಅಲ್ವಾ? ನೀವು ಗಂಡ ಹೆಂಡತಿ ಅನ್ಯೋನ್ಯವಾಗಿ ಸುಖವಾಗಿ ಎಲ್ಲರೂ ಬಾಳ್ರಿ. ಏಕೆಂದರೆ ಎಲ್ಲರೂ ಒಂದಿನ ಭೂಮಿಯಿಂದ ಸಾಯೋದೆ. ಹುಟ್ಟಿದ್ದೀವಿ, ಒಂದಿನ ಸಾಯ್ತೀವಿ, ಮಣ್ಣಿಗೆ ಹೋಗಿ ಹೋಗ್ತೀವಿ. ಇರುವಾಗ ಗಂಡನ್ನ ಹೆಂಡತಿ ಪ್ರೀತಿಸ್ರಿ, ಹೆಂಡತಿನ ಗಂಡನ ಪ್ರೀತಿಸ್ರಿ. ಆಸೆಗಳಿರಲಿ, ಸೈಟ್ ಬೇಕು, ಮನೆ ಬೇಕು, ಅಪಾರ್ಟ್ಮೆಂಟ್ ಬೇಕು, ಕಾರ್ ಬೇಕು, ಕಾಲು ಕೆ ಜಿ ಅರ್ಧ ಕೆ ಜಿ ಬಂಗಾರ ಬೇಕು, ಕಾರುಗಳು ಬೇಕು, ಮಕ್ಕಳ ಲಕ್ಷಗಟ್ಟಲೆ ಸ್ಕೂಲು ಕಾಲೇಜುಗಳಿಗೆ ಫೀಸ್ ಕೊಟ್ಟಕ್ಕೆ ದುಡ್ಡು ಬೇಕು. ಐನೂರು ರೂಪಾಯಿ ನೋಟುಗಳು ಭಾಳ ಮುಖ್ಯ, ಒಪ್ಕೊತೀನಿ. ಕಲಿಯುಗದಲ್ಲಿ ಆರೋಗ್ಯ ಭಾಳ ಮುಖ್ಯ, ಜೊತೆಗೆ ದುಡ್ಡು ಭಾಳ ಮುಖ್ಯ. ಇವೆರಡು ನಮ್ಮ ಕಣ್ಣುಗಳಿದ್ದಂಗೆ. ಇವೆರಡು ಸರಿಯಾಗಿ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋದಲ್ಲಿ ಮಾತ್ರ, ಜೊತೆಗೆ ಒಳ್ಳೆ ಮಾನವೀಯತೆ ಇಟ್ಕೊಬೇಕು, ತ್ಯಾಗದ ಮನೋಭಾವಗಳು ಇಟ್ಕೊಬೇಕು, ಪ್ರೀತಿಸೋ ಅಂಥ ಗುಣಗಳು ಇಟ್ಕೊಬೇಕು, ಅನುಮಾನಗಳೆಲ್ಲ ಪಡಬಾರ್ದು. ಅನುಮಾನಗಳು ಪಡೋದು, ಪರಸ್ತ್ರೀ ಸವಾಸ, ಪರಪುರುಷನ ಸವಾಸ ಇವೆಲ್ಲ ಮಾಡೋಕ್ಕೆ ಹೋಗಬಾರ್ದು. ಅನ್ಯೋನ್ಯವಾಗಿ ಸುಖವಾಗಿ ಬಾಳಬೇಕು. ಎಲ್ಲರ ಮನೆಯೂ ದೋಸೆ ತೂತೆ, ಒಬ್ಬೊಬ್ಬರ ಮನೆ ಅಂಚೇ ತೂತಾಗ್ಬಿಟ್ಟಿರುತ್ತೆ. ಇರುವಾಗ ಸುಖವಾಗಿ ಚೆನ್ನಾಗೆ ಬಾಳ್ರಿ. ಏಕೆಂದರೆ ಬದುಕೋದು ಸ್ವಲ್ಪ ವರ್ಷ, ಕಾಯಿಲೆ ಬಂದಾಗೆ, ಅನಾರೋಗ್ಯದ ಸಮಸ್ಯೆ ಬಂದಾಗ ಮಾತ್ರ ಆರೋಗ್ಯದ ಬೆಲೆ ಗೊತ್ತಾಗಲಿಕ್ಕೆ ಸಾಧ್ಯ.
ಜೇಬಲ್ಲಿ, ಪರ್ಸಲ್ಲಿ, ವೆನಿಟಿ ಬ್ಯಾಗಲ್ಲಿ, ಕ್ಯಾಶ್ ಬಾಕ್ಸು, ಗಲ್ಲಾ ಪೆಟ್ಟಿಗೆ, ವ್ಯಾಪಾರ ಮಾಡುವ ಸ್ಥಳದಲ್ಲಿ, ಮನೆಯಲ್ಲಿ, ಎಸ್ ಬಿ ಅಕೌಂಟ್ನಲ್ಲಿ, ಕರೆಂಟ್ ಅಕೌಂಟ್ನಲ್ಲಿ ದುಡ್ಡುಗಳು ಖಾಲಿಯಾದಾಗ ದುಡ್ಡಿನ ಬೆಲೆ ಗೊತ್ತಾಗುತ್ತೆ. ಗಂಡನ ಕಳ್ಕೊಂಡು ಕಳ್ಕೊಂಡಾಗ ಗಂಡನ ವ್ಯಾಲ್ಯೂ ಏನು ಅಂತ ಗೊತ್ತಾಗುತ್ತೆ. ಹೆಂಡತಿನ ಕಳ್ಕೊಂಡಾಗ ಹೆಂಡತಿ ವ್ಯಾಲ್ಯೂ ಏನು ಅಂತ ಗೊತ್ತಾಗುತ್ತೆ. ತಂದೆ ತಾಯಿನ ಕಳ್ಕೊಂಡಾಗ ತಂದೆ ತಾಯಿ ಬೆಲೆ ಏನು ಅಂತ ಗೊತ್ತಾಗುತ್ತೆ. ಮಕ್ಕಳು ಕಳ್ಕೊಂಡಾಗ ಮಕ್ಕಳು ಬೆಲೆ ಏನು ಅಂತ ಗೊತ್ತಾಗುತ್ತೆ. ಆಮೇಲೆ ಫೋಟೋ ಮುಂದೆ ಕುತ್ಕೊಂಡು ಕಣ್ಣೀರು ಹಾಕೋದ್ರಿಂದ ಉಪಯೋಗ ಇಲ್ಲ. ಇರುವಾಗ ಚೆನ್ನಾಗಿ ಪ್ರೀತಿಸ್ಬೇಕು, ಚೆನ್ನಾಗಿ ಬದುಕಬೇಕು, ಬಾಳಿ. ಇದೇ ಜೀವನ. ಎಲ್ಲರೂ ಒಂದಿನ ಸಾಯ್ತೀವಿ. ಇರುವಾಗ ಚೆನ್ನಾಗಿ ಬದುಕಬೇಕು. ಏಕೆಂದರೆ ವಿಧಿ ಕರ್ಮ ಅನ್ನೋದೊಂದು ಇರುತ್ತೆ. ಇವತ್ತಿನ ದಿನಗಳಲ್ಲಿ ಯಾವ್ಯಾವ ಸಂದರ್ಭದಲ್ಲಿ, ಯಾವ್ಯಾವ ಟೈಮಲ್ಲಿ, ಯಾವ್ಯಾವ ನಿಮಿಷದಲ್ಲಿ, ಯಾವ್ಯಾವ ಸೆಕೆಂಡಲ್ಲಿ ಮನುಷ್ಯ ಹಾರ್ಟ್ ಅಟ್ಯಾಕ್ ಆಗಿ ಡಮ್ ಅಂತಲೂ ಹೇಳೋಕ್ಕಾಗ್ತಿಲ್ಲ. ಸಿಕ್ಕಾಬಟ್ಟೆ ಚಿಕ್ಕ ಚಿಕ್ಕ ವಯಸ್ಸಲ್ಲಿ, ಚಿಕ್ಕ ಚಿಕ್ಕ ಮಕ್ಕಳಲ್ಲಿ, ದೊಡ್ಡವರಲ್ಲಿ ಸಡನ್ನಾಗೆ ಕಾರ್ಡಿಯಾಕ್ ಅರೆಸ್ಟು, ಹಾರ್ಟ್ ಅಟ್ಯಾಕ್ಗಳಾಗಿ ಹೋಗ್ತಾ ಇದ್ದಾರೆ. ಇರುವಾಗ ಚೆನ್ನಾಗಿ ಪ್ರೀತಿಸ್ರಿ. ಎಲ್ರಿಗೂ ಬೇಕು, ದುಡ್ಡು ಬೇಕು, ಆಸ್ತಿ ಬೇಕು, ಆಸೆಗಳು ಬೇಕು, ಎಲ್ಲ ಬೇಕು. ಆದರೆ ಒಂದು ಮಿತಿ ಎಲ್ಲಿ ಇರಲಿ. ಇರುವಾಗ ಸುಖವಾಗಿ ಬಾಳ್ರಿ. ಎಲ್ಲರ ಮನೆಗೂ ಜಗಳ ಬರ್ತತೆ. ಜಗಳ ಆಡ್ದಲೇ ಇಲ್ದಿದ್ದಿದ್ದ ಮನೆಯೇ ಇಲ್ಲ. ಅತ್ತೆ ಸೊಸೆ ಕಾಟ ಎಲ್ಲರ ಮನೆಗೂ ಇದ್ದೇ ಇರುತ್ತೆ. ಅತ್ತೆ ಕಂಡ್ರೆ ಸೊಸೆಗಾಗಲ್ಲ, ಸೊಸೆ ಕಂಡ್ರೆ ಅತ್ತಿಗಾಗಲ್ಲ. ಗಂಡ ಹೆಂಡತಿ ಜಗಳ ಇಡೀ ಪ್ರಪಂಚದಲ್ಲಿ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಜಗಳ ಆಡ್ದಿಲ್ದಿದ್ದು ಮನೆಯೇ ಇಲ್ಲ, ಸಾವಿಲ್ದಿದ್ದು ಮನೆಯೇ ಇಲ್ಲ. ಅರ್ಥ ಮಾಡ್ಕೊಳ್ಳಿ. ನಿಮಗೆ ನೀವು ಜ್ಯೋತಿಷ್ಯಗಳಾದಾಗ, ನಿಮಗೆ ನೀವು ಮೆಂಟರ್ಸು, ನಿಮಗೆ ನೀವು ಸೈಕ್ಯಾಟಿಸ್ಟ್ಗಳು, ನಿಮಗೆ ನೀವು ಡಾಕ್ಟರ್ಸುಗಳಾದಾಗ ಜ್ಞಾನಶಕ್ತಿ, ಇಚ್ಛಾಶಕ್ತಿ, ಕ್ರಿಯಾಶಕ್ತಿ ಬೆಳೆಸ್ಕೊಳ್ಳಿ. ಮಕ್ಕಳನ್ನ ಪ್ರೀತಿಸಿ, ಅವರು ನಿಮಗೆ ಪ್ರೀತಿ ಕೊಡ್ತಾರೆ. ಬರೀ ಜಗಳ ಕಿತ್ತಾಡ್ಕೊಂಡು ಜೀವನ ಪರ್ಯಂತ, ಆಮೇಲೆ ಕಾಯಿಲೆ ಕಸಾಲೆಗಳು ಬಂದಾಗ ನೊಂದ್ಕೊಳೋದ್ರಿಂದ ಏನೂ ಉಪಯೋಗ ಇಲ್ಲ. ಆಸ್ತಿಗಳಿದ್ದಾಗ, ಚೆನ್ನಾಗಿದ್ದಾಗ, ನೀವು ಬದುಕಿದ್ದಾಗ, ತಂದೆ ತಾಯಿಗಳು ಜೀವಂತ ಇದ್ದಾಗೆ ಎಲ್ಲರ ಮಕ್ಕಳಿಗೆ ವಿಲ್ ಮಾಡಿ ಹೋಗ್ಬಿಡಿ. ಮತ್ತೆ ನೀವು ಹೋದ್ಮೇಲೆ ಅವರು ಜಗಳ ಆಡ್ಕೊಂಡು ಅಣ್ಣ ತಮ್ಮ ಅಕ್ಕ ತಂಗಿ ಕೋರ್ಟು ಕಚೇರಿ ಪೊಲೀಸ್ ಸ್ಟೇಷನ್ ಅಲ್ಲಿಯವರೆಗೂ ಮಾಡೋಕ್ಕೆ ಹೋಗ್ಬಿಡಿ. ನೀವು ಜೀವಂತ ಇದ್ದಾಗೆ ಯಾರಿಗೂ ಗೊತ್ತಿಲ್ದಂಗೆ ವಿಲ್ ಮಾಡಿಬಿಟ್ಟು ಕ್ಲೀನಾಗಿ ಇಟ್ಟೋಗ್ಬಿಡಿ, ಯಾರಿಗೂ ತೊಂದರೆ ಆಗಬಾರ್ದು. ಇದು ಬದುಕ ಲಕ್ಷಣಗಳು. ಯಾಕೆಂದರೆ ಚೆನ್ನಾಗಿ ಬದುಕಿದರೆ ಜೀವನ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಸಮಸ್ಯೆಗಳ ಮೇಲೆ ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಎಲ್ಲರೂ ಮಾಡ್ಕೊತಾರೆ. ಎಲ್ಲ ವಿಪರೀತ ಸಾಲಗಳು ಮಾಡ್ಕೊಂಬಿಡೋದು, ಕೈ ಸಾಲಗಳು, ಬಡ್ಡಿ ಸಾಲಗಳು, ಅಲ್ಲಿ ಬಿಸ್ನೆಸ್ ಮಾಡೋಕ್ಕೆ ಹೋಗೋದು, ಇಲ್ಲಿ ಬಿಸ್ನೆಸ್ ಮಾಡೋಕ್ಕೆ ಹೋಗೋದು, ಅದೇನೋ ಮಾಡೋಕ್ಕೆ ಹೋಗೋದು, ಕೈ ಸುಟ್ಕೊಂಡ್ಬಿಡ್ತೀರ. ಏ ಯಾವ ಬಿಸ್ನೆಸ್ ಮಾಡಿದರೆ ನನ್ನ ಜೀವನದಲ್ಲಿ ಕ್ಲಿಕ್ ಆಗ್ತೀನಿ, ನಿಮ್ಮ ನಿಮ್ಮ ರಾಶಿ ನಕ್ಷತ್ರದ ಪ್ರಕಾರ, ನಿಮ್ಮ ಒಂದು ದಶಾಭುಕ್ತಿಗಳ ಪ್ರಕಾರ ನನಗೆ ಈ ಬಿಸ್ನೆಸ್ ಆಗ್ಬರುತ್ತೋ ಇಲ್ಲೋ, ಯಾವ ಬಿಸ್ನೆಸ್ ಮಾಡಬೇಕು ಅನ್ನೋದು ನೀವು ತಿಳ್ಕೊಂಡು ಮುಂದುವರಿರಿ. ಯಾಕೆಂದರೆ ಇಲ್ಲಿ ಐನೂರು ರೂಪಾಯಿ ನೋಟುಗಳು ಭಾಳ ಮುಖ್ಯ. ದುಡ್ಡಿದ್ರೇ ಜೀವನ ನಡೆಯೋದು, ದುಡ್ಡಿಲ್ಲ ಅಂದರೆ ಜೀವನ ನಡೆಯಲ್ಲ ಕಲಿಯುಗದಲ್ಲಿ. ಭಾಳ ಮುಖ್ಯ, ಇದೆಲ್ರಿಗೂ ಗೊತ್ತಿರೋ ವಿಷಯನೇ. ನಿಮ್ಮ ನಿಮ್ಮ ಜೀವನಗಳು ನಿಮ್ಮ ಕೈನಲ್ಲೇ ಇರುತ್ತೆ, ನಿಮ್ಮ ಬದುಕು ನಿಮ್ಮ ಕೈನಲ್ಲೇ, ಯಾವ ಜ್ಯೋತಿಷ್ಯಗಳ ಕೈನಲ್ಲೂ ಇರಲ್ಲ. ಯಾವ ಜ್ಯೋತಿಷ್ಯಗಳು ದೇವರಲ್ಲ, ಯಾವ ಜ್ಯೋತಿಷ್ಯಗಳು ಪವಾಡ ಮಾಡೋರಲ್ಲ. ಜ್ಯೋತಿಷ್ಯ ಮಾರ್ಗದರ್ಶನ ಮಾಡ್ತಾರಷ್ಟೆ, ಹಿಂಗೆ ಬದುಕ್ರಿ, ಹಿಂಗೆ ಚೆನ್ನಾಗಿರ್ರಿ ಅಂತ ಅಷ್ಟೆ. ಅರ್ಥ ಮಾಡ್ಕೊಳ್ಳಿ. ನಿಮಗೆ ನೀವೇ ದೇವರಾಗಬೇಕು, ನಿಮಗೆ ನೀವೇ ಮೆಂಟರ್ಸ್ಗಳಾಗಬೇಕು, ನಿಮಗೆ ನೀವೇ ಜ್ಯೋತಿಷ್ಯಗಳಾಗಬೇಕು, ನಿಮಗೆ ನೀವೇ ಸೈಕ್ಯಾಟಿಸ್ಟ್ಗಳಾಗಬೇಕು. ಜೀವನದಲ್ಲಿ ಏಳು ಬೀಳು ಎಲ್ಲರಿಗೂ ಇದ್ದವೆ. ಗಂಡ ಹೆಂಡತಿ ಮಕ್ಕಳು ನಡುವೆ ಅನ್ಯೋನ್ಯತೆ ಬಂದ್ಬಿಡ್ತು ಅಂದರೆ ಯಾರೂ ನಿಮಗೇನೂ ಮಾಡೋಕ್ಕಾಗಲ್ಲ. ಎಷ್ಟೋ ಕಡೆ ಸುಮ್ಮ ಸುಮ್ಮನೆ ಮಾಟ ಮಂತ್ರ ಮಾಡಿದ್ದಾರೆ ಅಂತ ಹೇಳ್ತಿರ್ತೀರ. ನಮಗೆ ಆ ಮಾಟ ಮಂತ್ರ ಮಾಡಿಸ್ಬಿಟ್ಟಿದ್ದಾರೆ, ಇದು ಮಾಟ ಮಂತ್ರ ಮಾಡಿಸ್ಬಿಟ್ಟಿದ್ದಾರೆ ಅಂತ ಸುಮ್ಮ ಸುಮ್ಮನೆ ನೀವೇ ಇದು ಮಾಡ್ಕೊತಿರ್ತೀರ. ಸಾಕ್ಷಾತ್ ರಾಮ ಸೀತೆ ಲಕ್ಷ್ಮಣಂತರ ಬದುಕಿ ನೋಡಿ. ರಾಮನ ಒಂದು ರಾಶಿ ನಕ್ಷತ್ರ ಕರ್ಕಾಟಕ ರಾಶಿ, ಪುನರ್ವಸು ನಕ್ಷತ್ರ. ಲಕ್ಷ್ಮಣನ ನಕ್ಷತ್ರ ರಾಶಿ ನಕ್ಷತ್ರ ಕಟಕ ರಾಶಿ, ಆಶ್ಲೇಷ ನಕ್ಷತ್ರ. ಸೀತೆಯ ಒಂದು ರಾಶಿ ನಕ್ಷತ್ರ ಕಟಕ ರಾಶಿ, ಪುಷ್ಯ ನಕ್ಷತ್ರ. ಚೆನ್ನಾಗಿ ಬಾಳಿ ಬದುಕಿ, ಸುಖವಾಗಿ ಬಾಳಿ ಎಲ್ಲರೂ ಬದುಕ್ರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜ್ಯೋತಿಷ್ಯಗಳಾಗಿ ನಾವು ಚಾನಲ್ ಮುಖಾಂತರ, ವಿಡಿಯೋಗಳ ಮುಖಾಂತರ ಮಾರ್ಗದರ್ಶನಗಳು ಮಾಡ್ತಿರ್ತೀವಿ. ಎಲ್ಲ ವಿಡಿಯೋಸುಗಳು ಕುತ್ಕೊಂಡು ನನ್ನ ಚಾನಲಲ್ಲಿ ನೋಡಿ, ನಿಮಗೆ ನೀವೇ ಜ್ಯೋತಿಷ್ಯಗಳಾಗ್ರಿ. ನಮಸ್ಕಾರ.